ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸರ್, ದಯವಿಟ್ಟು ನೀವು ಹೀಗೆಲ್ಲ ಇನ್ಸಲ್ಟ್ ಮಾಡೋಕ್ಕೆ ಹೋಗಬೇಡಿ, ನಾವು ಅಂಥವರಲ್ಲ ಅಂತಾನೆ ಜೀವ. ನಿಮ್ಮ ಹತ್ರ ಮಾತಾಡಿ ಪ್ರಯೋಜನ ಇಲ್ಲ ಅಂತ ಹೊರಗಡೆ ಬಂದು ಆಫೀಸರ್ಸ್ ವೆರಿಫಿಕೇಷನ್ ಮುಗೀತಾ ಅಂತಾರೆ ಸದಾನಂದ್. ಸರ್, ಕಂಪ್ಲೇಂಟ್ ಕರೆಕ್ಟಾಗಿದೆ ಸರ್, ಅಕೌಂಟ್ ಸಿಕ್ಕಾಪಟ್ಟೆ ಮಿಸ್ಮ್ಯಾಚ್ ಇದೆ, ಅಂದರೆ ಇಲ್ಲಿ ಇಲ್ಲಿ ಇಲ್ಲಿಗಲ್ ಆಗಿ ಚಿನ್ನ ಮಾರಿರ್ಬೋದು ಅಂತಾರೆ ಆಫೀಸರ್ಸ್. ಮಿಸ್ಟರ್ ಸಂಜೀವ, ಎವಿಡೆನ್ಸ್ ಎಲ್ಲ ನಿಮ್ಮ ಅಗೇನ್ಸ್ಟ್ ಆಗಿದೆ, ನಿಮ್ಮನ್ನು ಅರೆಸ್ಟ್ ಮಾಡ್ತಿದ್ದೀವಿ ಅಂತಾರೆ ಸದಾನಂದ. ಈಚೆ ರಚನಾ ಬಾಲ ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ತಾರೆ. ಆಗ ರಚನಾ ಬಾಲ ಕೃಷ್ಣ ಒಬ್ಬಳೇ ಹೋಮ್ವರ್ಕ್ ಮಾಡ್ತಿದ್ದಾಳೆ, ಸ್ವಲ್ಪ ಹೋಗಿ ನೋಡ್ತೀರಾ ಅಂತಾಳೆ. ಅಮ್ಮಣ್ಣಿ, ನಾನು ಆ ಕಡೆ ಹೋಗಿದ ತಕ್ಷಣ ಈ ಕಡೆ ಎಸ್ಕೇಪ್ ಆಗೋ ಪ್ಲಾನಾ? ಈ ಸಿನಿಮಾ ಟ್ರಿಕ್ಸ್ ಎಲ್ಲ ನನ್ನ ಹತ್ರ ಬೇಡ, ನೀವು ಹೋಗಂಗಿಲ್ಲ ಅಷ್ಟೇ ಅಂತಾನೆ ಬಾಲ. ಬಾಲ, ಸಿಚುವೇಶನ್ ಅರ್ಥ ಮಾಡ್ಕೊಳ್ಳಿ ಅಂತಾಳೆ ರಚನಾ. ಅರ್ಥ ಮಾಡ್ಕೊಂಡಿರೋದಕ್ಕೆ ನಾನು ಕಾವಲು ಕಾಯ್ಕೊಂಡು ಕೂತಿರೋದು, ನೀವು ಹೋಗೋದು ಬೇಡ ಅಷ್ಟೇ ಅಂತಾನೆ ಬಾಲ. ಅಣ್ಣ ಅಂತಾಳೆ ರಚನಾ. ತಂಗಿ ಅಂತಾನೆ ಬಾಲ. ಈ ಡೌವೆಲ್ಲ ಬೇಡ ಅಂತಾನೆ. ಇವತ್ತು ಬಿಟ್ಟರೆ ಆ ಹೆಂಗಸು ಇನ್ಯಾವ ಸಿಗುತ್ತಾಳೋ ಅಥವಾ ಸಿಗದೇನೆ ಹೋಗ್ತಾಳೋ ಯಾರಿಗೆ ಗೊತ್ತು ಬಾಲ. ಇಲ್ಲಿ ನಡೀತಿರೋ ಎಲ್ಲ ಪ್ರಾಬ್ಲಮ್ಸ್ಗೂ ಅವಳಿಗೂ ಏನೋ ಸ್ಟ್ರಾಂಗ್ ಆಗಿ ಲಿಂಕ್ ಇದೆ ಅಂತ ನನಗನ್ನಿಸ್ತಿದೆ ಅಂತಾಳೆ ರಚನಾ. ಅಂದರೆ ಅಂತಾನೆ ಬಾಲ. ಈಗ ದೇವಸ್ಥಾನಕ್ಕೆ ದೇಣಿಗೆ ಕೊಡ್ತಿರೋರು ಯಾರು ಅಂತಾಳೆ ರಚನಾ. ಆ ಹೆಂಗಸು ಅಂತಾನೆ ಬಾಲ. ಯಾವ ಅಕೌಂಟಿಂದ ಹಣ ಹೋಗ್ತಿದೆ ಅಂತಾಳೆ ರಚನಾ. ನಮ್ಮ ಅಕೌಂಟಿಂದ ಅಂತಾನೆ ಬಾಲ. ಅಷ್ಟು ದೊಡ್ಡ ಅಮೌಂಟು ಇಲ್ಲ ಯಾರಿಗೂ ಗೊತ್ತಿಲ್ಲದೆ ಹೊರಗೆ ಹೋಗೋದಕ್ಕೆ ಹೇಗೆ ಸಾಧ್ಯ? ಈ ಮನೇಲಿರೋ ಯಾರಿಗೂ ಆ ಹೆಂಗಸು ಪರಿಚಯ ಇದ್ದಾಳೆ, ಅಥವಾ ಈ ಮನೇಲಿರೋ ಯಾರೋ ಆ ಹೆಂಗಸಿನ ಮೂಲಕ ದೇವಸ್ಥಾನಕ್ಕೆ ಹಣ ಕಳಿಸ್ತಿದ್ದಾರೆ. ಅವ್ರ ಉದ್ದೇಶ ಏನು? ಮತ್ತು ಆ ದುಡ್ಡು ಏನಾಯಿತು? ಯಾರಿಗೆ ಹೋಗ್ತಿದೆ? ಯಾವ ಕೆಲಸಕ್ಕೋಸ್ಕರ ಹೋಗ್ತಿದೆ ಅಂತಾಳೆ ರಚನಾ. ನೀವು ಹೇಳೋದು ಕೇಳ್ತಿದ್ರೆ ನನಗೆ ತಲೆ ಕೆಟ್ಟು ಹೋಗ್ತಿದೆ ಅಂತಾನೆ ಬಾಲ. ನನಗೂ ಕೆಟ್ಟು ಗೊಬ್ಬರ ಆಗ್ತಿದೆ, ಈ ಪ್ರಶ್ನೆಗಳಿಗೆ ಉತ್ತರನೇ ಸಿಗದೆ ಹುಚ್ಚಿಡಿಯೋ ಥರ ಆಗ್ತಿದೆ. ಅದಕ್ಕೆ ನಾನು ಕ್ವಿಕ್ಕಾಗಿ ಹೋಗಿ ಒಂದು ರೌಂಡ್ ನೋಡ್ಕೊಂಡು ಬಂದುಬಿಡ್ತೀನಿ, ಪ್ಲೀಸ್ ಬಾಲಣ್ಣ ತಡಿಬೇಡಿ ಅಂತಾಳೆ ರಚನಾ. ಅಲ್ಲ ರಚನಾ, ಇದು ರಿಸ್ಕ್ ಇದೆ ಅಂತ ಗೊತ್ತಿದ್ರು ಅಂತಾನೆ ಬಾಲ. ನಾನು ಈ ವಿಷಯ ಎಲ್ಲ ನಿಮ್ಮ ಹತ್ರ ಹೇಳಿದ್ದಕ್ಕೆ ತಾನೇ ನೀವು ಭಯ ಪಡ್ತಿರೋದು. ನಾನು ಇಲ್ಲೇ ಲಾನಲ್ಲಿ ವಾಕ್ ಮಾಡ್ತಾನಿ ಅಂತ ಸುಳ್ಳು ಹೇಳಿದಿದ್ರೆ ಆದರೂ ನಾನು ಯಾಕೆ ಶೇರ್ ಮಾಡಿಕೊಂಡೆ? ನೀವು ನನ್ನ ಅಣ್ಣ ಅದಕ್ಕೆ ಅಂತಾಳೆ ರಚನಾ. ಕರೆಕ್ಟೇ ಆದರೂ ಅಂತಾನೆ ಬಾಲ. ನನಗೇನು ಆಗಲ್ಲ ಬಾಲ, ನಾನಾಗಿ ನಾನೇ ಹೋಗಿ ಸಿಕ್ಕಾಕೊಂಡು ಬಿಡ್ತೀನಾ? ಯಾರಿಗೂ ಗೊತ್ತಾಗದೇ ಇರೋ ಹಾಗೆ ಆ ಹೆಂಗಸು ಯಾರು ಅಂತ ತಿಳ್ಕೊಂಡು ಬಂದುಬಿಡ್ತೀನಿ ಅಷ್ಟೇ. ನೋಡಿ, ಎಲ್ಲಾದರೂ ನನಗೆ ಅಲ್ಲಿ ಪ್ರಾಬ್ಲಮ್ ಆಗ್ತಿದೆ ಅಂತ ಅನಿಸಿದರೆ ತಕ್ಷಣ ನಿಮ್ಗೊಂದು ಕಾಲ್ ಮಾಡ್ತೀನಿ, ನೀವೇನೂ ಟೆನ್ಷನ್ ಮಾಡ್ಕೋಬೇಡಿ ಅಂತ ರಚನಾ ಅಲ್ಲಿಂದ ಓಡ್ತಾಳೆ. ರಚನಾ ಒಂದು ನಿಮಿಷ ಅಂದರೂ ರಚನಾ ಕೇಳಲ್ಲ. ಈಚೆ ಸದಾನಂದ ಇನ್ಸ್ಪೆಕ್ಟರ್ ಸಂಜೀವ ರಾಘವಚಂದ್ರನ ಅರೆಸ್ಟ್ ಮಾಡಿ ಕಸ್ಟಡಿಗೆ ತಗೊಳ್ಳಿ ಅಂತಾರೆ. ಓಕೆ ಸರ್. ಇನ್ಸ್ಪೆಕ್ಟರ್ ಬೇಡಿನ ಜೀವನ್ ಮುಂದೆ ಹಿಡಿತಾರೆ. ಹೊರಗಡೆ ರಾಣಾ ಕಪಿಲ್ ಖುಷಿಯಿಂದ ನಗ್ತಾರೆ. ಎಳ್ಕೊಂಡು ಬನ್ನಿ ಅವನ್ನ, ನನ್ನನ್ನು ಈ ರಾಣನೇ ಸಿ ಇ ಒ ಪೋಸ್ಟಿನಿಂದ ಕಿತ್ತಾಕ್ತಾನ, ಇವತ್ತು ಗೊತ್ತಾಗುತ್ತೆ ಈ ರಾಣನ್ ಕೆಪಾಸಿಟಿ ಏನು ಅಂತ ಇವನಿಗೆ ಅಂತಾನೆ ರಾಣಾ. ಅಣ್ಣ, ಅವ್ನು ಜೈಲಿಗೆ ಹೋದ ತಕ್ಷಣ ಅವನಿಗೆ ಸಪೋರ್ಟ್ ಮಾಡಿರೋ ಸ್ಟಾಫ್ನೆಲ್ಲ ಮನೆಗೆ ಕಳಿಸ್ಬಿಡೋಣ ಅಂತಾನೆ ಕಪಿಲ್.
ಫೈರಿಂಗ್ ಲೆಟರ್ನ ರೆಡಿ ಮಾಡ್ಕೊಳ್ಳೋ ಕಪ್ಪು, ನಾಳೆ ಬೆಳಿಗ್ಗೆ ನಾವು ಬಂದ ತಕ್ಷಣ ಮಾಡೋ ಮೊದಲನೇ ಕೆಲಸನೇ ಇವರನ್ನೆಲ್ಲ ಫೈರ್ ಮಾಡೋದು ಅಂತಾನೆ ರಾಣಾ. ಈಚೆ ಜೀವ ಕೈನ ಮುಂದೆ ಮಾಡ್ತಾನೆ. ಆಗ ಅಲ್ಲೇ ಕೆಲಸ ಮಾಡೋ ರಾಮಣ್ಣ ಇನ್ಸ್ಪೆಕ್ಟರ್ ಕಾಲನ್ನು ಹಿಡ್ಕೊಂಡು, ಸರ್ ನಮ್ಮ ಚಿಕ್ಕ ಯಜಮಾನ್ರು ದೇವರಂತರು, ಅವ್ರು ನಮ್ಮನ್ನೆಲ್ಲ ಮನೆ ಮಂದಿ ಥರ ನೋಡ್ತಾರೆ, ಅವರಿಗೆ ಮೋಸ ವಂಚನೆ ಎಲ್ಲ ಗೊತ್ತಿಲ್ಲ ಸರ್, ಅವ್ರ ಮೇಲಿನ ಹೊಟ್ಟೆ ಉರಿಗೆ ಯಾರೋ ಬೇಕು ಅಂತ ಅವರನ್ನು ಸಿಕ್ಕಾಕಿಸಿದ್ದಾರೆ ಅಂತಾನೆ. ರೀ ಸ್ವಾಮಿ ಎಳ್ರಿ ಮೇಲೆ, ನಮ್ಮ ಕೆಲಸಕ್ಕೆ ಅಡ್ಡ ಬಂದರೆ ನಿಮ್ಮನ್ನು ಅರೆಸ್ಟ್ ಮಾಡಬೇಕಾಗುತ್ತೆ, ಹೇಳಿ ಮೇಲೆ ಅಂತಾರೆ ಸದಾನಂದ. ಚಿಕ್ಕ ಯಜಮಾನ್ರೆ, ಯಾರೋ ಸಂಚು ಮಾಡಿ ನಿಮ್ಮ ಮೇಲೆ ಸೇಡ್ ತೀರ್ಸ್ಕೋತಿದ್ದಾರೆ, ಏನಾದರೂ ಮಾಡಿ ಇದರಿಂದ ಹೊರಗಡೆ ಬನ್ನಿ ನನ್ನಪ್ಪ ಅಂತಾರೆ ರಾಮಣ್ಣ. ಆಗ ಜೀವ ಇನ್ಸ್ಪೆಕ್ಟರ್ ಹತ್ರ ಒಂದು ನಿಮಿಷ, ಕಂಪ್ನಿ ಸಿ ಇ ಒ ಅಂತ ತಾನೇ ನೀವು ನನ್ನ ಅರೆಸ್ಟ್ ಮಾಡ್ತಿರೋದು ಅಂತಾನೆ. ಹೌದು ಅಂತಾರೆ Sadananda. For your kind information, ನಾನು ರೀಸೆಂಟಾಗಿ ಅಪಾಯಿಂಟ್ ಆಗಿರೋದು ಅಷ್ಟೇ ಸರ್, ಕೇವಲ ಹತ್ತು ದಿನದ ಮುಂಚೆ ಅಂತಾನೆ ಜೀವ. Is it ಅಂತಾರೆ ಸದಾನಂದ. ಒಂದೇ ಒಂದು ನಿಮಿಷ ಟೈಮ್ ಕೊಡಿ ಸರ್, ಬಂದೆ ಅಂತ ಒಳಗಡೆ ಹೋಗಿ ಫೈಲ್ ತಂದು, ಇಲ್ಲಿ ನೋಡಿ ಸರ್, ನನ್ನ ಅಪಾಯಿಂಟ್ಮೆಂಟ್ ಲೆಟರ್ ಸರ್, ಈ ಹತ್ತು ದಿನದಲ್ಲಿ ಏನಾದರೂ ವ್ಯತ್ಯಾಸ ಕಾಣಿಸಿದರೆ ಅದು ನನ್ನ ರೆಸ್ಪಾನ್ಸಿಬಿಲಿಟಿ, ಅದಕ್ಕಿಂತ ಹಿಂದೆ ಏನಾದರೂ ಗೋಲ್ಮಾಲ್ ನಡೆದಿದ್ದರೆ ಅದಕ್ಕೆ ನಾನು ಕಾರಣ ಅಲ್ಲ ಅಂತಾನೆ ಜೀವ. ನಿಮ್ಮ ಪಾಯಿಂಟ್ ಕರೆಕ್ಟೇ, ಇದಕ್ಕೆ ಮುಂಚೆ ಈ ಕಂಪ್ನಿ ಸಿ ಇ ಒ ಯಾರಾಗಿದ್ದರು ಅಂತಾರೆ ಸದಾನಂದ. ರಾಣಾ ಜಗದೀಶ್ ಚಂದ್ರ. ಅದಕ್ಕೆ ಎವಿಡೆನ್ಸ್ I mean ಅವರು ಟರ್ಮಿನೇಷನ್ ಲೆಟರ್ ಇಲ್ಲಿದೆ ನೋಡಿ ಸರ್ ಅಂತ ಜೀವ ಅದನ್ನು ತೋರಿಸ್ತಾನೆ. ಅದನ್ನು ನೋಡ್ತಿದ್ದ ರಾಣಾ ಕಪಿಲ್ ಶಾಕ್ ಆಗ್ತಾರೆ. ಹೌದು, ರಾಣಾ ಸಾಹೇಬ್ರೆ ಕಪಿಲ್ ಸಾಹೇಬರು ಎಲ್ಲ ವ್ಯವಹಾರ ನೋಡ್ಕೋತಿದ್ದಿದ್ದು ಅಂತಾರೆ ರಾಮಣ್ಣ. ಈ ಕೇಸಲ್ಲಿ ಇವ್ರ ತಪ್ಪೇನೂ ಇಲ್ಲ, ಇವ್ರು ನಿರಪರಾಧಿ, ಅವರನ್ನು ಬಿಡಿ, ನೀವು ಅರೆಸ್ಟ್ ಮಾಡಬೇಕಾಗಿರೋದು ಮಿಸ್ಟರ್ ರಾಣಾ ಆ್ಯಂಡ್ ಕಪಿಲ್ನ. ಎಲ್ಲವರು ಅಂತಾರೆ ಸದಾನಂದ. ಇವತ್ತು ಅವ್ರ ಆಫೀಸಿಗೆ ಬಂದಿಲ್ಲ ಸರ್ ಅಂತಾನೆ ಜೀವ. ಆಲ್ ಫೇಸಲ್ಲಿ ಚೆಕ್ ಮಾಡಿ ರಿಪೋರ್ಟ್ ಬಂದ ಮೇಲೆ ಅವರನ್ನು ಅರೆಸ್ಟ್ ಮಾಡ್ತೀನಿ ಅಂತಾರೆ ಸದಾನಂದ. ಈಚೆ ದೇವಸ್ಥಾನದ ಹೊರಗಡೆ ಬಾಡಿ ಗಾರ್ಡ್ಸ್ ಕಾಯ್ತಾ ಇರ್ತಾರೆ. ರಚನಾ ಅವರನ್ನು ನೋಡ್ತಾ, ಬಾಡಿ ಗಾರ್ಡ್ಸ್ ಕಾವಲು ಕಾಯ್ತಿದ್ದಾರೆ ಅಂದರೆ ಆ ಹೆಂಗಸು ಬಂದಂಗೆ ಇದ್ದಾಳೆ ಅಂತಾಳೆ. ಈಚೆ ದೇವಿ ಗೆಜ್ಜೆನ ಕ ಕಣ್ಣಿಗೆ ಒತ್ಕೋತಾಳೆ. ಅರ್ಚಕರು ಹೇಳಿದಂಗೆ ಈ ದೇವಸ್ಥಾನಕ್ಕೂ ಆ ಹೆಂಗಸಿಗೂ ನಮ್ಮ ಕಂಪ್ನಿ ಡೊನೇಷನ್ಗೂ ಏನೋ ಬಲವಾದ ಸಂಬಂಧ ಇದೆ, ಇಲ್ಲ ಅಂದರೆ ಇಂಥ ಹಳೆ ದೇವಸ್ಥಾನನ ಸೆಲೆಕ್ಟ್ ಮಾಡಿಕೊಂಡು ಇವ್ರು ಯಾಕೆ ಇಲ್ಲಿ ಬಂದು ಕುಣಿಬೇಕು ಅಂತ ರಚನಾ ಯೋಚನೆ ಮಾಡ್ತಾಳೆ. ಈಚೆ ದೇವಿ ಕಾಲಿಗೆ ಗೆಜ್ಜೆನ ಕಟ್ಕೋತಾಳೆ. ತೇಜು ಚಿಕ್ಕಪ್ಪ ಹೇಳಿದ ದೇವಸ್ಥಾನನೂ ಅಮ್ಮ ಬಂದು ಕಾಲಿಗೆ ಬಿದ್ದಿದ್ದ ಹೆಂಗಸು ಇವಳೇ ಇರ್ಬೋದಾ? ನನ್ನ ಮಗಳು ಕೃಷ್ಣ ಹೇಳ್ದಂಗೆ ನಮ್ಮನ್ನು ಕಾಡ್ತಾ ಇರೋ ಎಲ್ಲ ಪ್ರಶ್ನೆಗಳಿಗೂ ಇವತ್ತು ಉತ್ತರ ಸಿಗೋ ಥರ ಇದೆ. ಆದರೆ ಇವರನ್ನು ಹೇಗೆ ದಾಟ್ಕೊಂಡು ದೇವಸ್ಥಾನದ ಒಳಗಡೆ ಹೋಗೋದು, ಅವರನ್ನು ಹಿಡಿಯೋದು ಅಂತ ರಚನೆ ಯೋಚನೆ ಮಾಡ್ತಾಳೆ. ಈಚೆ ದೇವಿ ದೇವರಿಗೆ ಕೈ ಮುಗಿತಾಳೆ. ರಚನಾ ಸೀರೆ ಸೆರಗನ್ನು ತಲೆ ಮೇಲೆ ಹೊದ್ಕೊಂಡು ಮುಂದೆ ಬರ್ತಾಳೆ. ಯಾರಮ್ಮ ನೀನು, ಇಲ್ಲಿಗೆ ಯಾಕೆ ಬಂದಿದ್ಯಾ ಅಂತಾರೆ ಬಾಡಿ ಗಾರ್ಡ್ಸ್. ಅಯ್ಯೋ, ದೇವಸ್ಥಾನಕ್ಕೆ ಯಾಕ್ರಿ ಬರ್ತಾರೆ, ದೇವ್ರ ದರ್ಶನಕ್ಕೆ ಅಂತ ಬಂದಿದ್ದೀನಿ ಅಂತಾಳೆ ರಚನಾ. ದೇವಸ್ಥಾನದಲ್ಲಿ ವಿಶೇಷವಾದ ಪೂಜೆ ನಡೀತಿದೆ, ಒಳಗಡೆ ಯಾರನ್ನೂ ಬಿಡೋಕ್ಕಾಗಲ್ಲ, ಬೇಕಿದ್ರೆ ಬೆಳಿಗ್ಗೆ ಬಂದು ದರ್ಶನ ಮಾಡ್ಕೊಳ್ಳಿ ಅಂತಾರೆ ಬಾಡಿಗಾರ್ಡ್ಸ್. ಹರಕೆ ಹೊತ್ಕೊಂಡಿದ್ದೀನಿ, ಒಂದು ಐದು ನಿಮಿಷ ಬಿಟ್ಬಿಡಿ, ದೂರದಿಂದಲೇ ದೇವರನ್ನ ನೋಡಿಕೊಂಡು ಹಾಗೆ ಹೋಗ್ಬಿಡ್ತೀನಿ ಅಂತಾಳೆ ರಚನಾ. ಹಾಗೆಲ್ಲ ಬಿಡೋಕ್ಕಾಗಲ್ಲ ಹೋಗಮ್ಮ ಅಂತಾರೆ ಬಾಡಿಗಾರ್ಡ್ಸ್. ನನ್ನ ತಡೆಯೋಕೆ ನೀವ್ಯಾರ್ರೀ, ಇಷ್ಟು ದಿನ ನಿಮ್ಮನ್ನು ದೇವಸ್ಥಾನದಲ್ಲಿ ನೋಡೇ ಇರಲಿಲ್ವಲ್ಲ ಅಂತಾಳೆ ರಚನಾ. ತಲೆ ತಿನ್ಬೇಡ ಹೋಗಮ್ಮ, ಒಳಗಡೆ ಬಿಡೋಕ್ಕಾಗಲ್ಲ ಅಂತಾರೆ ಬಾಡಿಗಾರ್ಡ್ಸ್. ನೋಡಿ, ನೀವು ಹೀಗೆಲ್ಲ ದೌರ್ಜನ್ಯ ಮಾಡಿದರೆ ನಾನು ಪೊಲೀಸರಿಗೆ ಕಾಲ್ ಮಾಡಬೇಕಾಗುತ್ತೆ ಅಂತಾಳೆ ರಚನಾ. ಯಾರಿಗೆ ಫೋನ್ ಮಾಡ್ತೀರೋ ಮಾಡಿ, ಒಳಗೆ ಬಿಡೋಕ್ಕಾಗಲ್ಲ ಅಂತಾರೆ ಬಾಡಿಗಾರ್ಡ್ಸ್. ಭಕ್ತರನ್ನೆಲ್ಲ ಓಡಿಸ್ತೀರೇನ್ರಿ ನೀವು? ಆ ದೇವರು ನಿಮ್ಮನ್ನು ಸುಮ್ಮನೆ ಬಿಡಲ್ಲ, ಕಣ್ಣು ಕುಕ್ಬಿಡ್ತಾನೆ, ನಾಲಿಗೆ ಸೀಳ್ಬಿಡ್ತಾನೆ ಅಂತಾಳೆ ರಚನಾ. ಅಯ್ಯೋ ಹೋಗಮ್ಮ ಇಲ್ಲಿಂದ ಅಂತಾರೆ ಬಾಡಿಗಾರ್ಡ್ಸ್. ಬಿಡ್ತಿಲ್ವಲ್ಲ ಇವರು, ಏನು ಮಾಡೋದು ಇವಾಗ ಅಂತ ರಚನಾ ಈಚೆ ಬರ್ತಾಳೆ. ಈಚೆ ರಾಣಾ ಕಪಿಲ್ ಅಲ್ಲಿಂದ ಓಡಿ ಓಡಿ ಒಂದು ಒಂದು ಮರದ ಕೆಳಗಡೆ ಕೂತ್ಕೋತಾರೆ. ಅಣ್ಣ, ನಾವು ಇದೇ ಸ್ಪೀಡಲ್ಲಿ ಓಡ್ತಿದ್ರೆ ಮುಂದೊಂದು ದಿನ ಒಲಿಂಪಿಕ್ಗೆ ಓಡ್ಬೋದು ಅಂತಾನೆ ಕಪಿಲ್. ಏನೋ ಕಪ್ಪು, ಆ ಸಂಜೀವನ ಫುಟ್ಪಾತ್ಗೆ ಕಳಿಸ್ಬೇಕು ಅಂತ ನಾವು ಪ್ಲ್ಯಾನ್ ಮಾಡಿದರೆ ಅಂತ ರಾಣಾ ಅಂದಾಗ ಅವನು ನಮ್ಮನ್ನೇ ಇಕ್ಬಿಟ್ಟ. ಆ ದೇವಿ ಪ್ಲ್ಯಾನೆಲ್ಲ ಉಲ್ಟಾ ಆಗಿಬಿಡ್ತಲ್ಲಣ್ಣ, ಈಗ ಪೊಲೀಸ್ನವರು ನಮ್ಮನ್ನು ಎಲ್ಲ ಕಡೆ ಹುಡುಕ್ತಾರಣ್ಣ, ನಾಳೆ ದಿನ ನ್ಯೂಸ್ ಪೇಪರ್ನಲ್ಲಿ ಕೈಗೆ ಬೇಡಿ ಹಾಕ್ಕೊಂಡು ನಮ್ಮದೇ ಹೆಡ್ಲೈನ್ಸು ಅಂತಾನೆ ಕಪಿಲ್. ಏ ಕಪ್ಪು, ಹಾಗೆಲ್ಲ ಹೇಳಬೇಡ ಕಣೋ, ನೆನೆಸ್ಕೊಂಡ್ರೆ ಮೈಯೆಲ್ಲ ನಡುಕ ಬರುತ್ತೆ. ನಾನು ಇಷ್ಟು ವರ್ಷ ಕಷ್ಟಪಟ್ಟು ಬಿಲ್ಡ್ ಮಾಡಿದ್ದನ್ನು, ನನ್ನ ರೆಪ್ಯುಟೇಷನ್ನೆಲ್ಲ ಆ ಸಂಜೀವ ಒಂದೇ ಕ್ಷಣದಲ್ಲಿ ಒಡೆದು ಹಾಕ್ಬಿಟ್ನಲ್ಲೋ ಅಂತಾನೆ ರಾಣಾ. ಈಗ ಏನು ಮಾಡೋದು, ಅರೆಸ್ಟಿಂದ ತಪ್ಪಿಸ್ಕೊಳ್ಳೋದು ಹೇಗೆ ಅಂತಾನೆ ಕಪಿಲ್. ಯಾರಾದರೂ ಒಳ್ಳೆ ಲಾಯರ್ನ ಹಿಡಿದು ಆ್ಯಂಟಿಸಿಪೇಟ್ ಬೇಲ್ನ ಗೆ ಅಪ್ಲೈ ಮಾಡಬೇಕು ಕಪ್ಪು, ಅದೊಂದೇ ದಾರಿ ಇರೋದು ನಮಗೆ ಅಂತಾನೆ ರಾಣಾ. ಈಚೆ ದೇವಿ ಭರತನಾಟ್ಯ ಡ್ರೆಸ್ಸಲ್ಲಿ ಹೊರಗಡೆ ಆಕಾಶನ ನೋಡ್ತಾ, ಅಪ್ಪ ಅಪ್ಪ, ನಾನು ನಿನ್ನ ಮಗಳು ದೇವಿ ಬಂದಿದ್ದೀನಿ ನೃತ್ಯ ಮಾಡೋದಕ್ಕೆ, ನನ್ನ ಹರ್ಸಪ್ಪ, ಅಪ್ಪ ಬಂದರು ಅಂತ ಅಲ್ಲೇ ಕೂತ್ಕೊಂಡು, ಅಪ್ಪ ನೀನಿಲ್ಲಿ ನಾನಲ್ಲಿ, ನಿನಗೆ ನಾನು ಕಾಣಿಸ್ತಿದ್ದೀನಲ್ವ, ಆದರೆ ನನಗೆ ನೀನು ಕಾಣಿಸ್ತಿಲ್ಲ ಅಂತ ಅಳ್ತಾ, ಅಪ್ಪ ಅಪ್ಪ ಇದೆಲ್ಲ ಆಗ್ತಿರೋದು ಆ ಜಗದೀಶ್ ಚಂದ್ರ ಕುಟುಂಬದಿಂದ, ಅವನ ಕುಟುಂಬನ ಮಣ್ಣಲ್ಲಿ ಮಣ್ಣು ಮಾಡದೆ ನಾನು ಬಿಡಲ್ಲಪ್ಪ, ನಿನ್ನ ಮೇಲಾಣೆ ಅಪ್ಪ, ತುಂಬ ದಿನ ಆದಮೇಲೆ ಈ ಮಗಳನ್ನು ನೋಡೋ ಖುಷೀಲಿ ಬಂದಿದ್ಯಾ, ನನ್ನ ಹಳೆ ಕತೆನೆಲ್ಲ ಹೇಳಿ ನಿನಗೆ ನೋವು ಕೊಡ್ತಿದ್ದೀನಿ ಅನ್ನಿಸ್ತಿದೆ ಅಲ್ವಾ, ಬೇಡಪ್ಪ, ಈ ದ್ರೋಹಿಗಳನ್ನೆಲ್ಲ ನಾನು ನೋಡ್ಕೋತೀನಿ, ನೀನು ನನಗೆ ಬಿಟ್ಬಿಡು ಅಪ್ಪ, ಅಪ್ಪ ನೀನು ಸಂತೋಷವಾಗಿರು ಅಪ್ಪ, ನಾನು ನೃತ್ಯ ಶುರು ಮಾಡಲಪ್ಪ ಅಂತ ಕೈ ಮುಗಿತಾಳೆ ದೇವಿ. ಈಚೆ ರಚನಾ ಹೇಗೋ ಆಚೆ ಕಾಂಪೌಂಡ್ ಹತ್ರ ಬಂದು ದೇವಸ್ಥಾನದ ಒಳಗಡೆ ನೋಡೋಕೆ ಟ್ರೈ ಮಾಡ್ತಾಳೆ. ಈಚೆ ದೇವಿ ಡ್ಯಾನ್ಸ್ ಶುರು ಮಾಡ್ತಾಳೆ. ರಚನಾ ಹಿಂದ್ಗಡೆಯಿಂದ ದೇವಿನ ನೋಡ್ತಾ, ಯಾರು ಅಂತ ಗೊತ್ತಾಗ್ತಿಲ್ವಲ್ಲ, ಮುಖನೇ ಕಾಣಿಸ್ತಿಲ್ಲ, ಏನು ಮಾಡೋದು ಇವಾಗ, ಕಾಂಪೌಂಡ್ ಜಂಪ್ ಮಾಡಿ ಹೋಗಿ ಅವಳನ್ನು ಹಿಡ್ಕೊಂಡು ಬಿಡ್ಲಾ, ಬಾಡಿಗಾರ್ಡ್ಸ್ ಥರ ಇಲ್ಲೇ ಇದ್ದಾರೆ, ಇವಳನ್ನು ಹಿಡಿಯೋಕೆ ಹೋಗಿ ನಾನೇನಾದರೂ ರಿಸ್ಕಲ್ಲಿ ಸಿಕ್ಕಾಕೊಂಡ್ಬಿಟ್ರೆ ಏನು ಮಾಡೋದು, ಇಷ್ಟು ದೂರ ಬಂದಾಗಿದೆ, ಇವಳನ್ನು ಇವತ್ತು ಬಿಟ್ಟರೆ ಮತ್ತೆ ಹಿಡಿಯೋ ಚಾನ್ಸ್ ಯಾವಾಗ ಸಿಗುತ್ತೋ ಗೊತ್ತಿಲ್ಲ, ಗೊತ್ತಿಲ್ಲದಂಗೆ ಹೋಗಿ ಅವಳನ್ನು ಲಾಕ್ ಮಾಡ್ಕೊಂಡು ಬಿಡ್ತೀನಿ ಅಂತ ಕಾಂಪೌಂಡ್ ಈಚೆ ಹಾರ್ತಾಳೆ ರಚನಾ. ಈಚೆ ಜೀವ ಕಾರಲ್ಲಿ ಬಂದು ಕೂತ್ಕೋತಾನೆ. ಆಗ ಬಾಲನ್ ಕಾಲ್ ಬರುತ್ತೆ. ಹೇಳೋ ಮಗ ಅಂತಾನೆ ಜೀವ. ಜೀವ ಎಲ್ಲಿದೆಯೋ ಅಂತಾನೆ ಬಾಲ. ಮಗ, ಫೋನ್ ನನ್ನ ಹತ್ರ ಇರಲಿಲ್ಲ, ಇವತ್ತು ನಮ್ಮ ಅಂಗಡಿ ಮೇಲೆ ಇನ್ಕಮ್ ಟ್ಯಾಕ್ಸ್ ರೈಡ್ ಆಗಿತ್ತು ಅಂತಾನೆ ಜೀವ. ಏನೋ ಹೇಳ್ತಿದ್ಯಾ ಅಂತಾನೆ ಬಾಲ. ಹ್ಞೂ ಕಣೋ, ನನಗೂ ಇನ್ಫಾರ್ಮೇಷನ್ ಇರಲಿಲ್ಲ ಅಂತ ನಡೆದಿರೋದನ್ನು ಹೇಳ್ತಾನೆ ಜೀವ. ಸದ್ಯ ನೀನು ತಪ್ಪಿಸ್ಕೊಂಡೆಲ್ಲ ಅಷ್ಟು ಸಾಕು. ಅಯ್ಯೋ, ಫೋನ್ ಮಾಡಿರೋ ವಿಷಯನೇ ಮರ್ತೆ. ಅದೇ ನೀನು ಮತ್ತು ರಚನಾ ಅದ್ಯಾವುದೋ ಹೆಂಗಸನ್ನು ಹಿಡಿಯೋಕೆ ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡಿದ್ರಂತಲ್ಲ ಅಂತಾನೆ ಬಾಲ. ಹೌದು ಮಗ, ರೈಟ್ ರೈಡ್ ಟೆನ್ಷನಲ್ಲಿ ಅದು ನೆನಪೇ ಆಗಲಿಲ್ಲ, ಒಳ್ಳೆ ಚಾನ್ಸ್ ಮಿಸ್ ಆಯಿತು ಕಣೋ ಅಂತಾನೆ ಜೀವ. ಮಗ, ರಚನಾ ಹೋಗಿದ್ದಾಳೆ ಅಲ್ಲಿಗೆ, ಒಬ್ಬಳೇ ಹೋಗಬೇಡ ಅಂತ ಎಷ್ಟೇ ಹೇಳಿದರೂ ಕೇಳದೆ ಹಠ ಹಿಡ್ಕೊಂಡು ಹೋದ್ಲು, ನೀನು ತಕ್ಷಣ ಅಲ್ಲಿಗೆ ಹೋಗು ಅಂತಾನೆ ಬಾಲ. ರಚನಾ ಯಾಕೆ ರಿಸ್ಕ್ ತಗೋತಿದ್ದಾಳೆ ಮಗ, ನಾನು ಈಗಲೇ ಹೊರಡ್ತೀನಿ ಅಂತ ಜೀವ ಕಾಲ್ ಕಟ್ ಮಾಡ್ತಾನೆ. ಈಚೆ ಕೃಷ್ಣ ಒಬ್ಬಳೇ ಇರುವಾಗ ಗೊಂಬೆ ಬರುತ್ತೆ, ಕೈಯಲ್ಲಿ ಚಾಕುನ ತೋರಿಸುತ್ತೆ. ಆಗ ಕೃಷ್ಣ ಓಡಿ ಬರ್ತಾಳೆ. ಅಮ್ಮ ನಾನಿಲ್ಲಿದ್ದೀನಿ ಕಾಪಾಡು ಅಂತ ಕೂಗ್ತಾಳೆ ಕೃಷ್ಣ. ಗೊಂಬೆ ಅಲ್ಲಿಗೂ ಬರುತ್ತೆ. ಈಚೆ ರಚನಾ ದೇವಿ ಹತ್ರ ಇನ್ನೇನು ಹೋಗಬೇಕು ಅನ್ನುವಾಗ ಅವಳಿಗೆ ಕಾಲ್ ಬರುತ್ತೆ. ದೇವಿ ಆಗ ಅದನ್ನು ಕೇಳಿಸ್ಕೊತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.